ನಮಸ್ತೆ. Zee Newsನ ಎಲ್ಲ ವೀಕ್ಷಕರಿಗೂ Akhanda Jyothishya ಕಾರ್ಯಕ್ರಮದಿಂದ ಶ್ರೀನಿಧಿ ಹೊಳ್ಳ ಮಾಡುವಂಥ ಶಿರಸಾಷ್ಟಾಂಗ ನಮಸ್ಕಾರಗಳು. ವೀಕ್ಷಕರೇ, ಇಂದು ಮನುಷ್ಯನ ಜೀವಿತಾವಧಿಯಲ್ಲಿ ಅವನು ಅತ್ಯಂತ ಸಂತೋಷ ಪಡುವಂತಹ ಒಂದು ಸಮಯದ ವಿಚಾರಗಳಿಗೆ ಬೇಕಾಗಿರುವಂತಹ ಪರಿಹಾರಗಳನ್ನು, ಅದಕ್ಕಿರುವಂತಹ ಪ್ರತಿಬಂಧಕ ದೋಷಗಳನ್ನು ನಾವಿವತ್ತು ನೋಡ್ತಾ ಹೋಗೋಣ. ಮನುಷ್ಯನ ಜೀವನದಲ್ಲಿ ಕೆಲವೊಂದು ಸನ್ನಿವೇಶಗಳು ಅನ್ನುವಂಥದ್ದು ಒಂದೇ ಬಾರಿ ಬರುವಂಥದ್ದು. ಮಗು ಆಗುವಂಥದ್ದು, ಮಗುವಾಗಿ ಆಟ ಆಡುವಂಥದ್ದು ಅದು ಒಂದೇ ಬಾರಿ ಬರುವಂಥದ್ದು. ನಂತರದಲ್ಲಿ ವಿದ್ಯೆ ಕಲಿಯುವಂಥ ಸಂದರ್ಭದಲ್ಲಿ ವಿದ್ಯಾರ್ಥಿಯಾಗಿ ಜೀವನವನ್ನು ಅನುಭವಿಸುವಂಥದ್ದು, ಯೌವನದಲ್ಲಿ ಮದುವೆ ಆಗುವಂತಹ ಕಾಲದಲ್ಲಿ ವಿವಾಹವನ್ನು ಆಗುವಂಥದ್ದು ಅದು ಒಂದು ಸಮಯವಾದರೆ, ಇನ್ನು ವೃತ್ತಿ ಜೀವನ ಅನ್ನುವಂಥದ್ದು, ಹೀಗೆ ಈ ಎಲ್ಲ ಜೀವನಗಳು ಸಮೇತ ನಮಗೆ ಮೊದಲನೇದಾಗಿ ಬರುವಂಥದ್ದು. ಹಾಗೆ ಈ ಒಂದು ಮನುಷ್ಯನ ಜೀವಿತಾವಧಿಯಲ್ಲಿ ಅವನು ಹೆಚ್ಚು ಸಂತೋಷ ಪಡುವಂಥದ್ದು ಯಾವುದು ಅಂತ ಕೇಳಿದರೆ, ಮದುವೆಯ ಆದ ನಂತರದಲ್ಲಿ ಸಂತಾನ ಅನ್ನುವಂಥದ್ದು, ತನ್ನದೇ ಆಗಿರುವಂಥ ಸಂತಾನ ಅನ್ನುವಂಥದ್ದನ್ನು ಅಪೇಕ್ಷೆ ಬಂದಂಥ ಸಂದರ್ಭದಲ್ಲಿ ಬಹಳ ಸಂತೋಷಯುಕ್ತನಾಗಿರ್ತಾನೆ. ಆದರೆ ಕೆಲವರಿಗೆ ಏನಾಗಿರ್ತದೆ ಅಂತ ಕೇಳಿದರೆ, ಸಂತಾನಕ್ಕೆ ಅತಿಯಾಗಿರ್ತಕ್ಕಂತಹ ಪ್ರತಿಬಂಧಕ ದೋಷಗಳು ಅನ್ನುವಂಥದ್ದು ಬರ್ತಾ ಹೋಗ್ತದೆ. ಯಾಕಾಗಿ ಅಂತ ಕೇಳಿದರೆ, ಅವನ ಪಾಪಕರ್ಮಗಳ ಅನುಗುಣವಾಗಿ ಆ ಒಂದು ದೋಷಗಳು ಅನ್ನುವಂಥದ್ದು ಮನುಷ್ಯನನ್ನು ಕಾಡಿಸ್ತಾ ಹೋಗ್ತದೆ. ಅತಿಯಾಗಿರುವಂಥ ದೋಷಾದಿಗಳನ್ನೇ ಮಾಡಿದ್ದ ಅಂತಾದರೆ ಅಪಘಾತಗಳಾಗಿ ನೋವನ್ನು ತಿನ್ನುವಂಥ ಮುಖಾಂತರವಾಗಿ ಪ್ರಾಯಶ್ಚಿತಗಳಾಯಿತು ಅಂತಾದರೆ, ಇನ್ನೊಂದು ದೃಷ್ಟಿಕೋನದಲ್ಲಿ ವಿವಾಹದ ಸಂದರ್ಭದಲ್ಲಿ ಸರಿಯಾದ ಸಮಯಕ್ಕೆ ವಿವಾಹ ಆಗದಲೇ ಇರುವಂಥದ್ದು ಸಮೇತ ಒಂದು ಪ್ರಾಯಶ್ಚಿತವೇ. ಆ ಒಂದು ಸಂದರ್ಭದಲ್ಲಿ ಬೇರೆ ರೀತಿಯಾಗಿರ್ತಕ್ಕಂಥ ಪ್ರಾಯಶ್ಚಿತಗಳು ಒಂದೊಂದು ಸಮಯ ಬಂದಾಗಲೂ ಬೇರೆ ರೀತಿಯಾಗಿ ಭಗವಂತ ಅವನ ಪಾಪಕ್ಕೆ ಅನುಗುಣವಾಗಿ, ಕರ್ಮಕ್ಕೆ ಅನುಗುಣವಾಗಿ ಆ ಒಂದು ದೋಷವನ್ನು ಕೊಡ್ತಾ ಹೋಗ್ತಾನೆ ಅಂತ ಹೇಳಿದರೆ, ಪ್ರತಿಯೊಂದು ಪ್ರಾಯಶ್ಚಿತಕ್ಕೂ ಬೇರೆ ಬೇರೆ ರೀತಿಯಾಗಿರ್ತಕ್ಕಂಥ ಅದರದೇ ಆಗಿರುವಂತಹ ನೋವಿನ ಸಂಗತಿ ಅನ್ನುವಂಥದ್ದು ಮನುಷ್ಯ ಅನುಭವಿಸ್ತಾ ಹೋಗ್ತಾನೆ. ಹಾಗೆ ಇವತ್ತು ನಾವು ಮಾತಾಡ್ತಿರುವಂತಹ ವಿಷಯ ಯಾವುದು ಅಂತ ಕೇಳಿದರೆ, ಸಂತಾನಃ ಅಂತ ಹೇಳಿದರೆ ಗಂಡ ಹೆಂಡತಿಗೆ ಮದುವೆಯ ನಂತರದಲ್ಲಿ ಇನ್ನೊಂದು ಖುಷಿಯ ಸಂದರ್ಭ, ಮಗು ಹುಟ್ಟುವಂತಹ ಸಂದರ್ಭ. ವಂಶೋದ್ಧಾರಕನಾಗಿರಬಹುದು ಅಥವಾ ಹೆಣ್ಣು ಮಗುವಿನ ಜನನ ಆಗಬಹುದು. ಇವೆಲ್ಲವೂ ಸಮೇತ ಖುಷಿಯನ್ನು ತಂದುಕೊಡುವಂಥ ವಿಷಯಗಳು. ಹಾಗೆ ಅವನ ಜೀವಿತಾವಧಿಯಲ್ಲಿ ಹೆಣ್ಣಿನ ವಿಚಾರವನ್ನು ನಾವು ಪ್ರಧಾನವಾಗಿಟ್ಟುಕೊಂಡು ನೋಡುವಂಥ ಸಂದರ್ಭದಲ್ಲಿ ಅವಳ ಪ್ರಥಮ ರಜೋದರ್ಶನ ಕಾಲದಲ್ಲಿ ಶುಭವಾಗಿರುವಂತಹ ಮುಹೂರ್ತದಲ್ಲಿ ರಜೋದರ್ಶನ ಆಗಿತ್ತು ಅಂತಾದರೆ ಅವಳ ಜೀವಿತಾವಧಿಯಲ್ಲಿ ವಿವಾಹದ ನಂತರ ಸಂತಾನದ ಸಮಯ ಅನ್ನುವಂಥದ್ದು ಏನಾಗ್ತದೆ ಅಂತ ಕೇಳಿದರೆ, ಆರೋಗ್ಯಕರವಾಗಿರ್ತಕ್ಕಂಥ ಮಗುವನ್ನು ಹಡೆಯುವಂಥದ್ದು, ಆರೋಗ್ಯಕರವಾಗಿರ್ತಕ್ಕಂತಹ ಮಗುವನ್ನು ಪಡೆಯುವಂಥದ್ದು ಇವೆಲ್ಲವೂ ಗೋಚರಕ್ಕೆ ಬರ್ತಾ ಹೋಗ್ತದೆ. ಇಲ್ಲ, ಆ ಒಂದು ರಜೋದರ್ಶನ ಕಾಲ ಅನ್ನುವಂಥದ್ದು ಸರಿಯಾದಂಥ ಸಮಯವಿಲ್ಲ ಅಂತಾದರೆ ಅದು ಒಂದು ದುಷ್ಟ ತಿಥಿಯಾಗಿರಬಹುದು, ದುಷ್ಟ ವಾರವಾಗಿರಬಹುದು, ದುಷ್ಟ ನಕ್ಷತ್ರವಾಗಿರ್ಬೋದು, ದುಷ್ಟ ಲಗ್ನವಾಗಿರಬಹುದು. ಈ ಶಾಸ್ತ್ರದಲ್ಲಿ ಯಾವ ನಕ್ಷತ್ರದಲ್ಲಿ ಪ್ರಥಮ ರಜೋದರ್ಶನ ಆಯಿತು ಅಂತಾದರೆ ಶುಭ ಸೂಚನೆಗಳನ್ನು ಹೇಳಿದ್ದಾರೋ, ಕೆಲವೊಂದು ನಕ್ಷತ್ರಗಳಲ್ಲಿ ರಜೋದರ್ಶನ ಆಯಿತು ಅಂತಾದರೆ ಅದಕ್ಕೆ ಕೆಲವೊಂದು ಕರ್ಮಗಳನ್ನು ಹೇಳಿದ್ದಾರೆ. ಈ ಒಂದು ರಜೋದರ್ಶನಕ್ಕೆ ಸರಿಯಾಗಿರುವಂತಹ ಒಂದು ವಿಷಯ ಏನು ಅಂತ ಕೇಳಿದರೆ, ಉತ್ತಮವಾಗಿರುವಂತಹ ಮುಹೂರ್ತದಲ್ಲಿ ಆ ದರ್ಶನ ಆಗುವಂಥದ್ದು. ಇದರಿಂದ ಆ ಮಗುವಿಗೆ ವಿಶೇಷವಾಗಿರ್ತಕ್ಕಂತಹ ಚೈತನ್ಯ ಅನ್ನುವಂಥದ್ದು ದೇಹದಲ್ಲಿ ತುಂಬಿಕೊಳ್ತದೆ. ಆ ದುಷ್ಟವಾರ ತಿಥಿ ನಕ್ಷತ್ರಗಳಲ್ಲಿ ಪ್ರಥಮ ರಜೋದರ್ಶನ ಆಯಿತು ಅಂತಾದರೆ ಆ ಸಂದರ್ಭಕ್ಕೆ ನಾವು ಪರಿಹಾರಗಳನ್ನು ಮಾಡ್ಕೊಳ್ಬೇಕು. ಈಗಿನ ಕಾಲದಲ್ಲಿ ಏನು ಮಾಡ್ತಾರೆ ಅಂತ ಕೇಳಿದರೆ, ಗುರುಗಳೇ ಬೇಡ ಇವ್ರದ್ದು, ಯಾಕೆ ಈ ಸಣ್ಣದಲ್ವಾ, ಒಂದು ನವಗ್ರಹ ದಾನ ಮಾಡಿ ಸರಿ ಹೋಗ್ಬಿಡ್ತದೆ ಅನ್ನುವಂಥದ್ದು. ಸರ್ವೇಷಾಣಾಂ ಅಂತ ಹೇಳಿದರೆ ಎಲ್ಲದಕ್ಕೂ ಸಮೇತ ನವಗ್ರಹ ದಾನ ಅನ್ನುವಂಥದ್ದು ಪರಿಹಾರ ಅಲ್ಲ. ಯಾಕೆ ಅಂತ ಕೇಳಿದರೆ, ಯಾವ ರೋಗಕ್ಕೆ ಯಾವ ಔಷಧವನ್ನು ತೆಗೆದುಕೊಂಡ್ರೆ ಆಗ ಮಾತ್ರ ಫಲ ಕೊಡ್ತದೆ ಬಿಟ್ಟರೆ ಎಲ್ಲದಕ್ಕೂ ಒಂದೇ ಪರಿಹಾರವನ್ನು ಒಂದೇ ದೇವರ ಹತ್ರ ಹೋಗಿ ನಾವು ಪರಿಹಾರಗಳನ್ನು ಹೋಮ ಹವನಗಳನ್ನು ಮಾಡಿದರೆ ಸರಿಯಾಗೋದಿಲ್ಲ. ಈ ಒಂದು ರಜೋದರ್ಶನ ಕಾಲದಲ್ಲಿ ಮಾಡಿದಂತಹ ಪಾಪಗಳನ್ನು ನಾವು, ಆ ಒಂದು ದೋಷಗಳನ್ನು ನಾವು ನಿವೃತ್ತಿ ಮಾಡಿಕೊಳ್ಬೇಕು ಅಂತಾದರೆ ಭುವನೇಶ್ವರಿ ಅನ್ನುವಂತಹ ಒಂದು ದೇವತೆ ಇದ್ದಾಳೆ. ಆ ಭುವನೇಶ್ವರಿ ದೇವಿಯನ್ನು ತೃಪ್ತಗೊಳಿಸುವಂಥದ್ದು, ಶಾಸ್ತ್ರದಲ್ಲಿ ಹೇಳಿದಂಥ ರೀತಿಯಲ್ಲಿ ಹೋಮ ಹವನಾದಿಗಳನ್ನು ಮಾಡುವಂಥದ್ದು, ಆ ಒಂದು ಹೇಳಿದಂಥ ದ್ರವ್ಯಗಳಿಂದ ಹವನ, ಸಮಿತ್ತಿನಿಂದ, ತುಪ್ಪದಿಂದ, ಅನ್ನದಿಂದ ಯಾವ ದ್ರವ್ಯವನ್ನು ಹೇಳಿದ್ದಾರೋ ಆ ಒಂದು ದ್ರವ್ಯದಿಂದ ಹೋಮ ಹವನವನ್ನು ಮಾಡುವಂಥದ್ದು. ಇದು ಪ್ರಥಮವಾಗಿ ರಜೋದರ್ಶನ ಉಂಟಾದಂಥ ಕಾಲದಲ್ಲಿ ಆ ದೋಷವನ್ನು ಪರಿಹಾರ ಮಾಡಲಿಕ್ಕಾಗಿ ಇರುವಂಥ ಪ್ರಾಯಶ್ಚಿತಗಳು. ಇದು ಸಂತಾನಕ್ಕೆ ಕಾರಣವಾಗ್ತದೆ. ನಂತರದಲ್ಲಿ ವಿವಾಹದ ಕಾಲ, ಮದುವೆ ಆದಂಥ ಕಾಲವೂ ಅಷ್ಟೇ. ಈಗಿನ ಕಾಲಘಟ್ಟದಲ್ಲಿ ಶಾಸ್ತ್ರವನ್ನು ಯಾರು ನಂಬೋದಿಲ್ಲ, ದೇವರನ್ನು ಯಾರು ನಂಬೋದಿಲ್ಲ, ನಾವು ಮಾಡುವಂಥ ಕೆಲಸವೇ ದೇವರು ಅಂತ ನಂಬಿದ್ದೀರಿ, ತುಂಬ ಒಳ್ಳೆಯ ಸಂತೋಷಕರವಾಗಿರ್ತಕ್ಕಂಥ ವಿಷಯ. ಆದರೆ ಈ ಕೆಲವೊಂದು ದೋಷಗಳನ್ನು ವಿವರಣೆ ಕೊಡುವಂಥ ಸಂದರ್ಭದಲ್ಲಿ ಯಾವುದಕ್ಕಾದರೂ ನಾವು ಮುಹೂರ್ತಾದಿಗಳನ್ನು ನೋಡಲೇಬೇಕು. ಮುಹೂರ್ತ ಎಷ್ಟು ನಮಗೆ ಪ್ರಾಮುಖ್ಯತೆಯನ್ನು ಕೊಡ್ತದೆ ಅನ್ನುವಂಥ ವಿಚಾರ. ತಾಳಿ ಕಟ್ಟುವಂತಹ ಒಂದು ಶುಭ ಮುಹೂರ್ತ, ಅದಕ್ಕಾಗಿ ವಿಶೇಷವಾಗಿ ಹಾಡನ್ನೇ ಬರೆದಿದ್ದಾರೆ. ಯಾಕಾಗಿ ಅದಕ್ಕೆ ಅಷ್ಟು ಪ್ರಾಶಸ್ತ್ಯ ಅಂತ ಕೇಳಿದರೆ, ಆ ಒಂದು ಕಾಲದಿಂದಲೇ ಬದಲಾವಣೆ ಆಗುವಂಥದ್ದು, ಮನುಷ್ಯನ ಪರಿವರ್ತನೆ ಆಗುವಂಥದ್ದೇ ಆ ಒಂದು ಕಾಲ. ಆ ಒಂದು ಸಂದರ್ಭ ಅನ್ನುವಂಥದ್ದು, ತಾಳಿ ಕಟ್ಟುವಂತಹ ಶುಭ ಸಂದರ್ಭ ಅನ್ನುವಂಥದ್ದು ಯಾವಾಗ ಕೆಟ್ಟ ನಕ್ಷತ್ರವಾಗ್ತದೆ ಅಥವಾ ಆ ಒಂದು ನಕ್ಷತ್ರ ಅನ್ನುವಂಥದ್ದು ಗಂಡಿಗೂ ಹೆಣ್ಣಿಗೂ ತಾರಾನುಕೂಲಗಳನ್ನು ನೋಡುವಾಗ ವಿಪತ್ತು ತಾರೆ ಅಥವಾ ಈ ಸಾಧಕ ತಾರೆ ಇತ್ಯಾದಿಗಳನ್ನು ಬಿಟ್ಟು ನಕ್ಷತ್ರ ಮದುವೆಗೆ ಹೇಳ್ದಲೇ ಇರುವಂಥ ನಕ್ಷತ್ರಗಳಲ್ಲಿ ನಾವು ಮದುವೆಯನ್ನೇ ಮಾಡಿದ್ದು ಹೌದು ಅಂತಾದರೆ ಅವರಿಗೆ ಡಿವೋರ್ಸು ಸಮೇತ ಆಗಬಹುದು, ಇಲ್ಲ ಅಂತ ಹೇಳಿದರೆ ಸಂತಾನಕ್ಕೂ ತೊಂದರೆಯನ್ನು ಬರ್ಬೋದು. ಯಾಕಾಗಿ ಅಂತ ಕೇಳಿದರೆ ಆ ಒಂದು ಮುಹೂರ್ತದಿಂದ ಉಂಟಾಗುವಂಥ ದೋಷಗಳು ಅನ್ನುವಂಥದ್ದು ತೊಂದರೆಗಳನ್ನು ಕೊಡ್ತಾ ಹೋಗ್ತದೆ. ನಂತರದಲ್ಲಿ ಹುಡುಗನ ಜಾತಕ ಮತ್ತು ಹುಡುಗಿಯ ಜಾತಕ ಅನ್ನುವಂಥದ್ದು. ಹುಡುಗನ ಜಾತಕದಲ್ಲಿ ದೋಷಾದಿಗಳಿದ್ದಾಗ ಆ ಹುಡುಗ ಹುಡುಗಿ ನಿಷೇಕ ಕಾರ್ಯಕ್ರಮಗಳನ್ನು ಮಾಡಿದ್ರೂ ಸಮೇತ ವಿವಾಹದ ನಂತರದ ಸಂತಾನಕ್ಕೆ ಬೇಕಾಗಿರ್ತಕ್ಕಂಥ ಶಕ್ತಿಗಳು ಅನ್ನುವಂಥದ್ದು, ಆ ಒಂದು ದೇವರ ಬಲಗಳು ಅನ್ನುವಂಥದ್ದು, ಗ್ರಹಗಳ ಬಲ ಅನ್ನುವಂಥದ್ದು ಇಲ್ದಲೇ ಹೋಯ್ತು ಅಂತಾದರೆ ಆ ಗಂಡು ಹೆಣ್ಣಿಗೆ ಸಂತಾನ ಆಗಲಿಕ್ಕೆ ಸಾಧ್ಯವೇ ಇಲ್ಲ ಅನ್ನುವಂಥ ವಿಚಾರಗಳನ್ನು ಹೇಳ್ಬೋದು. ಯಾಕಾಗಿ ಅಂತ ಕೇಳಿದರೆ ಆ ದೋಷಗಳು ಅನ್ನುವಂಥದ್ದಿರುವಂಥ ಜಾತಕಗಳು ಮೊದಲೇ ಸೇರೋದಿಲ್ಲ. ಆದ್ದರಿಂದ ಒಂದು ಹತ್ತಿರ ಭಾಗಕ್ಕೆ ಹೋಗುವಂಥದ್ದಾಗಿರಬಹುದು, ಅಥವಾ ನೀವು ಯಾವುದೇ ಕ್ರಿಯೆಗಳನ್ನು ಪ್ರಾರಂಭ ಮಾಡಲಿಕ್ಕಾಗಬಹುದು, ಅಥವಾ ಸಂತಾನಕ್ಕೆ ಚಿಂತನೆ ಮಾಡುವಂಥ ಸಂದರ್ಭದಲ್ಲಿ ನಿಮ್ಮಲ್ಲಿ ಆರೋಗ್ಯದ ವ್ಯತ್ಯಾಸಗಳಾಗಬಹುದು, ಅಥವಾ ಆರೋಗ್ಯದ ವ್ಯತ್ಯಾಸಗಳಿಂದ ದೈಹಿಕ ಮಾನಸಿಕ ಸ್ಥಿತಿಗತಿಗಳು ಅನ್ನುವಂಥದ್ದು ಬದಲಾವಣೆ ಆಗಬಹುದು. ಇದೆಲ್ಲದರಿಂದನೂ ಸಮೇತ ಸಂತಾನಕ್ಕೆ ಪ್ರತಿಬಂಧಕ ಅನ್ನುವಂಥದ್ದು ಬರ್ತಾ ಹೋಗ್ತದೆ. ಈ ಒಂದು ಸಂತಾನ ಪ್ರತಿಬಂಧಕಕ್ಕೆ ಆ ಒಂದು ವಿವಾಹ ಅನ್ನುವಂಥದ್ದು ಎಷ್ಟು ಕಾರಣ ಆಗ್ತದೆಯೋ, ನಂತರದಲ್ಲಿ ವಿವಾಹದ ನಂತರ ಇವೆಲ್ಲವೂ ಸರಿಯಾಗಿತ್ತು ಅಂತಾದರೆ ಆ ಒಂದು ಜಾತಕದಲ್ಲಿ ಇರುವಂತಹ ಸಂತಾನಕ್ಕೆ ಪ್ರತಿಬಂಧಕವಾಗಿರುವಂಥ ದೋಷಗಳು ಅನ್ನುವಂಥದ್ದು ಯಾಕಾಗಿ ಆಗ್ತಾ ಇಲ್ಲ ಅನ್ನುವಂಥದ್ದು ಪ್ರಶ್ನಾ ಚಿಂತನೆಯ ಮುಖಾಂತರವಾಗಿ ಹೋಗಬೇಕಾಗ್ತದೆ. ಅದರಲ್ಲಿ ಮುಖ್ಯವಾಗಿ ಹೇಳುವಂಥದ್ದೇನು ಅಂತ ಕೇಳಿದರೆ, ಲಿಖ್ಯತೆ ಸಂತತಿ ಪ್ರಶ್ನಸ್ತತ್ರ ಪ್ರಥಮ ಮುಚ್ಯತೆ ಕಾರ್ಯಪ್ರಶ್ನೋ ಕಿಲ ಕಾಲೇ ಶುಭದೇ ನಿತರಾಮಿತಿ. ವಿವಾಹ ಪ್ರಶ್ನೆಯನ್ನು ವಿವರಿಸಿದ ನಂತರವೇ ಸಂತಾನ ಪ್ರಶ್ನೆಯನ್ನು ಚಿಂತನೆ ಮಾಡಬೇಕು ಅನ್ನುವಂಥದ್ದು. ಯಾಕಾಗಿ ಅಂತ ಕೇಳಿದರೆ ಮೊದಲು ದೋಷದ ಬುಡ ಹುಡುಕ್ಬೇಕು. ಹೇಗೆ ನಮ್ಮ ಕೃಷಿ ಮಾಡುವಂಥ ಸಂದರ್ಭದಲ್ಲಿ ನಮ್ಮ ರೈತರಿಗೆಲ್ಲ ಗೊತ್ತಿರ್ತದೆ, ಕಳೆ ಅನ್ನುವಂಥದ್ದು ಬಂತು ಅಂತಾದರೆ ಕಳೆನಾಶಕವನ್ನು ಹಾಕ್ತಾ ಹೋಗ್ತಾರೆ. ಅಲ್ಲಿ ಕಳೆಯನ್ನು ಬುಡದ ಸಮೇತವಾಗಿ ಕಿತ್ತು ಬಿಸಾಡಿದ್ವಿ ಅಂತಾದರೆ ಆ ಒಂದು ಜಾಗದಲ್ಲಿ ಮತ್ತೆ ಕಳೆ ಹುಟ್ಟೋದಿಲ್ಲ ಅನ್ನುವಂಥದ್ದು ಎಲ್ಲರಿಗೂ ಗೊತ್ತಿರುವಂಥ ವಿಷಯ. ಹಾಗೆ ಈ ಒಂದು ಸಂತತಿ ಅನ್ನುವಂಥ ವಿಚಾರಗಳಿಗೆ ನಾವು ಚಿಂತನೆಯನ್ನು ಮಾಡುವಂಥ ಸಂದರ್ಭಗಳಲ್ಲಿ ಯಾವ ದೋಷ ಅನ್ನುವಂಥದ್ದು ಎಲ್ಲಿಂದ ಪ್ರಾರಂಭವಾಗಿದೆ ಅನ್ನುವಂಥದ್ದನ್ನು ನಾವು ಕಂಡುಹಿಡಿದುಕೊಂಡು ಅದಕ್ಕೆ ಪರಿಹಾರಾದಿಗಳನ್ನು ಮಾಡಿದರೆ ಮಾತ್ರ ಈ ಸಂತಾನಕ್ಕೆ ಪ್ರತಿಬಂಧಕವಾಗಿರ್ತಕ್ಕಂಥ ದೋಷಗಳು ಅನ್ನುವಂಥದ್ದು ಹೋಗ್ತದೆ. ಹಾಗೆ ಈ ಒಂದು ಕಾಲ ಅನ್ನುವಂಥದ್ದು ಚೈನ್ ಲಿಂಕ್ ಇದ್ದ ಹಾಗೆ ಋತುಕಾಲ, ವಿವಾಹ ಸಮಯ, ನಿಷೇಕ, ದೇಹ ಚಿಂತನೆ ಇವೆಲ್ಲವೂ ಕೂಡಿತು ಅಂತಾದರೆ ಸಂತಾನಕ್ಕೆ ಯಾವುದೇ ಪ್ರತಿಬಂಧಕ ದೋಷಗಳು ಅನ್ನುವಂಥದ್ದು ಇರೋದಿಲ್ಲ. ಹಾಗೆ ಜ್ಯೋತಿಷ್ಯ ಭಾಗವನ್ನು ಒಂದು ಕಡೆ ತೆಗೆದಿಟ್ಟುಕೊಂಡು ದೈಹಿಕ ಚಿಂತನೆಯನ್ನು ಮಾಡುವಂಥ ಸಂದರ್ಭದಲ್ಲಿ ಇವತ್ತಿನ ಕಾಲಘಟ್ಟದಲ್ಲಿ ಸರ್ವೇ ಸಾಮಾನ್ಯವಾಗಿ ಎಲ್ಲರಲ್ಲೂ ಕಾಣಿಸ್ಕೊಳ್ತಿರುವಂಥ ತೊಂದರೆ ಏನು ಅಂತ ಕೇಳಿದರೆ PCOD ಆಗಿರಬಹುದು, ಅಥವಾ ಇನ್ನು ವಿವಾಹಕ್ಕೆ ಇನ್ಫೆಕ್ಷನ್ ಆಗುವಂಥದ್ದಾಗಿರಬಹುದು. ಇವೆಲ್ಲವೂ ಸಮೇತ ಇವತ್ತಿನ ಕಾಲಘಟ್ಟದಲ್ಲಿ ನಾವು ಆ ತೊಂದರೆಯನ್ನು ಕಾಣ್ತಾ ಇದ್ದೇವೆ. ಯಾಕಾಗಿ ಇದೆಲ್ಲ ತೊಂದರೆಗಳಾಗ್ತಾ ಉಂಟು ಅಂತ ಕೇಳಿದರೆ, ನಮ್ಮಲ್ಲಿರುವಂತಹ ಆರೋಗ್ಯ ಪದ್ಧತಿ ಆಗಿರಬಹುದು, ಅಥವಾ ನಮ್ಮಲ್ಲಿ ದೇಹದಂಡನೆಯನ್ನು ಮಾಡುವಂಥ ಪ್ರವೃತ್ತಿಯನ್ನು ಬಿಟ್ಟಂಥದ್ದಾಗಿರಬಹುದು. ಇವೆಲ್ಲವೂ ಏನಾಗ್ತಾ ಇದೆ ಅಂತ ಕೇಳಿದರೆ ಆರೋಗ್ಯದ ಮೇಲೆ ವ್ಯತ್ಯಾಸಗಳಾಗಿ ಸಂತಾನವನ್ನು ಪಡಿಲಿಕ್ಕೆ ಬೇಕಾಗಿರುವಂಥ ಆರೋಗ್ಯ ಅನ್ನುವಂಥದ್ದು ನಮ್ಮ ದೇಹದಲ್ಲಿ ಉಂಟಾಗ್ತಾನೇ ಇಲ್ಲ. ಅಥವಾ ಅತಿಯಾಗಿರುವಂಥ ಬೊಜ್ಜುಂಟಾಗುವಂಥದ್ದು, ದೇಹದ ತೂಕ ಅನ್ನುವಂಥದ್ದು ಹೆಚ್ಚಾಗುವಂಥದ್ದು. ಇವತ್ತಿನ ಕಾಲಘಟ್ಟದ ಪ್ರಕಾರವಾಗಿ ಮುಂದೆ ಆಗ್ತಿರುವ ವಿಷಯಗಳನ್ನು ನಾವು ಚಿಂತನೆ ವಿಮರ್ಶೆಗಳನ್ನು ಮಾಡೋದಾದರೆ ಅತಿಯಾಗಿ ಹೃದಯ ಸ್ತಂಭನಾದಿಗಳಾಗುವಂಥದ್ದು, ಅಥವಾ ರಾಸಾಯನಿಕವಾಗಿರ್ತಕ್ಕಂತಹ ಪದಾರ್ಥಗಳನ್ನು ಸೇವನೆ ಮಾಡಿ ಅದರಿಂದ ನೋವನ್ನು ತಿಂದು ಸಂತಾನಕ್ಕೆ ಪ್ರತಿಬಂಧಕವಾಗಿ ನಮ್ಮಲ್ಲಿ ಸಂತಾನವನ್ನು ಹೆರಲಿಕ್ಕೆ ಬೇಕಾಗಿರುವಂಥ ಪೌಷ್ಟಿಕಾಂಶಗಳು ಅನ್ನುವಂಥದ್ದು ನಮ್ಮಲ್ಲಿ ಕ್ರಮೇಣವಾಗಿ ಕಮ್ಮಿ ಆಗ್ತಾ ಹೋಗ್ತಿರುವಂಥದ್ದು ಗಣನೀಯವಾಗಿ ಗೊತ್ತಾಗ್ತಾ ಇದೆ. ಅದಕ್ಕಾಗಿ ಮುಂಚೆ ಆದರೆ ಎಲ್ಲ ಕಡೆ ನಾರ್ಮಲ್ ಡೆಲಿವರಿ ಇತ್ತು, ಈಗಿನ ಕಾಲದಲ್ಲಿ ಎಲ್ಲ ಸಿಸರಿನಿಗೆ ಬಂದಿದೆ. ಅದಾದ ನಂತರದಲ್ಲಿ ನೆಕ್ಸ್ಟ್ ಆಗುವಂಥದ್ದು ಇನ್ನು ಕೃತಕವಾಗಿ ಸಂತಾನವನ್ನು ಪಡೆಯುವಂಥ ವಿಧಿಗಳು. ಇವೆಲ್ಲವೂ ಏನಾಗ್ತಾ ಇದೆ ಅಂತ ಕೇಳಿದರೆ ದಿನದಿಂದ ದಿನಕ್ಕೆ ನಶಿಸಿ ಹೋಗುವಂತಹ ಕೆಲಸಗಳಾಗ್ತಾ ಇದೆ ಅಂತ ಹೇಳಿದರೆ, ಪ್ರತ್ಯಾಮ್ನಾಯ ಅಂತ ಹೇಳಿದರೆ ಬೇರೆ ಬದಲಿ ವ್ಯವಸ್ಥೆಯನ್ನು ನಾವು ನೋಡ್ತಾ ಇದ್ದೇವೆ. ಯಾಕೆ ಅಂತ ಕೇಳಿದರೆ ಒಂದು ನ್ಯಾಚುರಲ್ ಆಗಿ ಆಗುವಂಥ ವಿಷಯಗಳೇ ನಾವಿವತ್ತೆಲ್ಲರೂ ಮರಿತಾ ಇದ್ದೇವೆ. ಯಾಕೆ ಅಂತ ಕೇಳಿದರೆ ಮಗು ಹುಟ್ಟುವಂಥ ನಮಗೆ ಕನ್ಫರ್ಮ್ ಅಂತ ಗೊತ್ತಾಗ್ತಿದ್ದಾಗೆ ನಾವು ಔಷಧಗಳನ್ನು ಇಂಜೆಕ್ಷನ್ ತಗೊಳ್ಳೋದೋ ಅಥವಾ ಔಷಧಗಳನ್ನು ಹಾಕೋದೋ ಅಥವಾ ರಾಸಾಯನಿಕ ಪದಾರ್ಥಗಳನ್ನು ತಿನ್ನೋದೋ, ಇದರಿಂದ ಮಗುವನ್ನು ನಾವೇ ಹಾಳು ಮಾಡ್ತಾ ಇದ್ದೇವೆ. ಹುಟ್ಟುವಂಥ ಮಗು, ಎಷ್ಟೋ ಮಗುವಿನ ಜೀವನವನ್ನು ನಾವು ನೋಡಿದ್ದೇವೆ. ಹುಟ್ಟಿದಂತಹ ಮಗು ಅಂಗವೈಕಲ್ಯದಿಂದ ಹುಟ್ಟುವಂಥದ್ದೆಲ್ಲ ಆಗ್ತಾ ಇದೆ. ಯಾಕಾಗಿ ಅಂತ ಕೇಳಿದರೆ ಸರಿಯಾಗಿರುವಂಥ ಪೌಷ್ಟಿಕಾಂಶಗಳು ಸಿಗ್ತಾ ಇಲ್ಲ, ದೇಹಕ್ಕೆ ರಾಸಾಯನಿಕವಾಗಿರ್ತಕ್ಕಂಥ ವಸ್ತುಗಳು ಅನ್ನುವಂಥದ್ದು ದೇಹದ ಒಳಗಡೆ ಹೋಗ್ತಾ ಇದೆ. ಹಾಗೆ ಈ ಸಂತಾನಕ್ಕೆ ಬೇಕಾಗಿರುವಂತಹ ಯಾವುದೇ ಅಂಶಗಳು ಅನ್ನುವಂಥದ್ದು ದೇಹದಲ್ಲಿ ಉಳಿಲಿಕ್ಕೆ ಬಿಡ್ತಾ ಇಲ್ಲ.
ಈ ಎಲ್ಲ ಕಾರಣಗಳನ್ನು ನಾವು ಚಿಂತನೆ ಮಾಡಬೇಕಾಗ್ತದೆ. ಕೇವಲ ನಾವು ಪ್ರಶ್ನಾ ಚಿಂತನೆಯ ಮುಖಾಂತರವಾಗಿಯೋ ಜ್ಯೋತಿಷ್ಯ ಮುಖಾಂತರವಾಗಿ ಕೇವಲ ಅದನ್ನು ಪರಿಹಾರ ಮಾಡಿಕೊಂಡ್ರೆ ಆಗೋದಿಲ್ಲ. ನಮ್ಮ ದೇಹದಲ್ಲಿ ದಂಡನೆಯೂ ಮಾಡಬೇಕು, ಹಾಗೆ ಆಹಾರ ಪದ್ಧತಿಯನ್ನು ಬದಲಾವಣೆ ಮಾಡಿಕೊಳ್ಬೇಕಾಗ್ತದೆ. ಹಾಗೆ ಪರಿಹಾರ ಮಾರ್ಗವನ್ನು ನೋಡುವಾಗ ವಿಷ್ಣು ಪೂಜೆಯನ್ನು ಮಾಡುವಂಥದ್ದು, ಬ್ರಾಹ್ಮಣಾರಾಧನೆಯನ್ನು ಮಾಡುವಂಥದ್ದು, ತದನಂತರದಲ್ಲಿ ದುರತಃ ಅಂದರೆ ಕೆಲವರಿಗೆ ಬಹಳ ವಿಳಂಬವಾಗಿ ಸಂತಾನ ಆಗುವಂಥ ಯೋಗಗಳೂ ಇರ್ತದೆ, ಅದನ್ನು ನಾವು ಮೊದಲು ಜ್ಯೋತಿಷ್ಯರಿಂದ ತಿಳ್ಕೊಳ್ಳುವಂಥದ್ದು, ಗರ್ಭದಲ್ಲೇ ಮಗು ಹೋಗುವಂಥದ್ದು, ಹಲವಾರು ರೀತಿಯಾಗಿರ್ತಕ್ಕಂಥ ಶಿಶು ಹತ್ಯೆಗಳನ್ನು ಮಾಡಿದಂಥದ್ದು ಪ್ರತಿಬಂಧಕ ಆಗುವಂಥದ್ದು. ಅಂತಹ ಕಾಲಗಳಲ್ಲಿ ಈ ಸಂತಾನ ಗೋಪಾಲಕೃಷ್ಣ ಅನ್ನುವಂಥ ಒಂದು ವ್ರತ ಇದೆ. ಒಂದು ಬೆಳ್ಳಿಯ ಕೃಷ್ಣನನ್ನು ತೆಗೆದುಕೊಂಡು ಬೆಣ್ಣೆಯ ಮೇಲೆ, ಮನೆಯಲ್ಲಿ ಮಾಡಿದಂತಹ ಬೆಣ್ಣೆಯ ಮೇಲೆ ಆ ಕೃಷ್ಣನನ್ನು ಇಟ್ಟು ಪ್ರಾಣ ಪ್ರತಿಷ್ಠಾಪನಾದಿಗಳನ್ನು ಮಾಡಿ ಅದನ್ನು ಸಂತಾನ ಗೋಪಾಲಕೃಷ್ಣ ಅಥವಾ ಕೇವಲ ಗೋಪಾಲಕೃಷ್ಣನ ದೇವಸ್ಥಾನಕ್ಕೆ ಅಥವಾ ಕೃಷ್ಣನ ದೇವಸ್ಥಾನಕ್ಕೆ ಅವುಗಳನ್ನು ಈ ಒಂದು ಹುಡುಗ ಹುಡುಗಿಯ ಜಾತಕಕ್ಕೆ ಹೇಳಿರುವಂತಹ ತಾರಾನುಕೂಲದ ದಿನ ಆ ಒಂದು ಕೆಲಸವನ್ನು ಮಾಡಿ ದಾನವನ್ನು ಮಾಡುವಂಥದ್ದು, ಸಂತಾನ ಗೋಪಾಲಕೃಷ್ಣ ಅನ್ನುವಂಥ ಹೋಮ ಹವನಾದಿಗಳನ್ನು ಮಾಡುವಂಥದ್ದು, ಅದರ ಸಂಪಾತಾಜ್ಯವನ್ನು ತೆಗೆದುಕೊಂಡು ಪ್ರತಿನಿತ್ಯ ಗಂಡ ಹೆಂಡತಿ ಸೇವನೆಯನ್ನು ಮಾಡುವಂಥದ್ದು, ಅದಾದ ನಂತರದಲ್ಲಿ ತಂದೆ ತಾಯಿಯರ ಅನುಗ್ರಹವನ್ನು ಪಡೆದುಕೊಳ್ಳುವಂಥದ್ದು. ಇನ್ನು ಸರ್ಪಶಾಪದಿಂದ ತೊಂದರೆಗಳಾಗಿತ್ತು ಅಂತಾದರೆ ನಾಗನ ಪ್ರತಿಮೆಯನ್ನು ತೆಗೆದುಕೊಂಡು, ಒಂದು ಬೆಳ್ಳಿಯ ನಾಗನ ಪ್ರತಿಮೆಯನ್ನು ತೆಗೆದುಕೊಂಡು 11 ಮೊಟ್ಟೆಗಳನ್ನು ಅದರೊಟ್ಟಿಗೆ ಇಟ್ಟುಕೊಂಡು, ಅಂತ ಹೇಳಿದರೆ ನೀವು ತಿನ್ನುವಂತಹ ಕೋಳಿಯ ಮೊಟ್ಟೆಯಲ್ಲ, ಬೆಳ್ಳಿಯ ನಾಗನನ್ನು ಬೆಳ್ಳಿಯ ಮೊಟ್ಟೆಯನ್ನು ಮರಿ ಮೊಟ್ಟೆಗಳು ಅಂತೇಳಿ ಹೇಳ್ತಾರೆ. ಸರ್ಪ ಸಂತತಿಯನ್ನು ನಾಶ ಮಾಡಿತ್ತು ಅಂತಾದರೆ ಈ ಬೆಳ್ಳಿಯ ನಾಗನನ್ನು ಬೆಳ್ಳಿಯ ಒಂದು ಮೊಟ್ಟೆಯನ್ನು ನಾವು ಹಿಡಿದುಕೊಂಡು ಆ ಬಾಧೆಗಳನ್ನೆಲ್ಲ ಅದಕ್ಕೆ ಆವಾಹಿಸಲ್ಪಟ್ಟು ಅದನ್ನು ತೆಗೆದುಕೊಂಡು ಹೋಗಿ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಸಮರ್ಪಣೆ ಮಾಡಿ ಅಲ್ಲಿ ಷೋಡಶೋಪಚಾರ ಧೂಪದೀಪ ನೈವೇದ್ಯಾದಿಗಳನ್ನು ಸರ್ಪ ಸಂಸ್ಕಾರವನ್ನು, ಮೊದಲು ಸರ್ಪ ಸಂಸ್ಕಾರವನ್ನು ಮಾಡಬೇಕು. ತದನಂತರದಲ್ಲಿ 3 ದಿನಗಳ ಕಾಲ ಸೂತಕ ಆಚರಣೆಯನ್ನು ಮಾಡಬೇಕು. ತದನಂತರದಲ್ಲಿ ಪ್ರಾತಃ ಕಾಲದಲ್ಲಿ ಕುಕ್ಕೆ ಸುಬ್ರಹ್ಮಣ್ಯದಲ್ಲಾದರೆ ಪ್ರಾತಃ ಕಾಲದಲ್ಲಿ ಪ್ರತಿಷ್ಠಾವಿಧಿಯನ್ನು ಪೂರೈಸಬೇಕು. ಸಂಜೆಯ ಕಾಲದಲ್ಲಿ ಆಶ್ಲೇಷ ಬಲಿಯನ್ನು ಪೂರೈಸಬೇಕು. ಈ ಕೆಲಸಗಳನ್ನು ಮಾಡೋದ್ರಿಂದ ಏನಾಗ್ತದೆ ಅಂತ ಕೇಳಿದರೆ, ಸರ್ಪ ಸಂಬಂಧಿತವಾಗಿ ಅಥವಾ ಸರ್ಪನಿಂದ ಆಗುವಂತಹ ಈ ಒಂದು ಸಂತಾನ ಪ್ರತಿಬಂಧಕ ದೋಷಗಳು ಅನ್ನುವಂಥದ್ದೇನಾಗ್ತದೆ, ಈ ಒಂದು ಕೆಲಸದಿಂದ ನಿವೃತ್ತಿ ಆಗ್ತದೆ ಅಂತ ಹೇಳಿದರೆ ಅದರ ಶಕ್ತಿ ಅನ್ನುವಂಥದ್ದು ಕ್ಷೀಣಿಸ್ತಾ ಹೋಗ್ತದೆ. ಸಂತಾನಕ್ಕೆ ಇರುವಂತಹ ಪ್ರತಿಬಂಧಕ ದೋಷಗಳು ಅನ್ನುವಂಥದ್ದು ಪರಿಹಾರವಾಗ್ತದೆ. ಆ ಸಂತಾನ ಪ್ರತಿಬಂಧಕ ದೋಷಗಳು ಪರಿಹಾರ ಆಯಿತು ಅಂತಾದರೆ ನಮಗೆ ಸಂತಾನ ಆಗಲಿಕ್ಕೆ ಯಾವುದೇ ರೀತಿ ದೋಷಗಳಿರೋದಿಲ್ಲ. ಇನ್ನು ಪಿತೃ ಸಂಬಂಧಿತವಾಗಿರ್ತಕ್ಕಂಥ ತೊಂದರೆಗಳು ಅಂತ ಹೇಳಿದರೆ ಕುಟುಂಬದಲ್ಲಿ ದುರ್ಮರಣಗಳಾದಂಥದ್ದು, ಅಸಹಜವಾಗಿ ದುರ್ಮರಣಗಳಾದಂಥದ್ದು, ಸಣ್ಣ ವಯಸ್ಸಿಗೆ ಆತ್ಮಹತ್ಯಾದಿಗಳನ್ನು ಮಾಡಿಕೊಂಡಂಥದ್ದು, ಅಥವಾ ಕುಟುಂಬದಲ್ಲಿ ಅಪಘಾತಗಳಿಂದ ಮರಣವನ್ನು ಹೊಂದಿದಂಥದ್ದು, ಅಥವಾ ವಿಷಪ್ರಾಶನವನ್ನು ಮಾಡಿದಂಥದ್ದು, ಅಥವಾ ಈ ಪಾಶಾಖಂಡ ಅಂತ ಹೇಳಿದರೆ ನೇಣು ಹಾಕಿಕೊಂಡಂಥದ್ದು, ನೀರಿನಲ್ಲಿ ಬಿದ್ದು ಹೋದಂಥದ್ದು, ಯಾವುದೇ ರೀತಿಯಾಗಿರ್ತಕ್ಕಂತಹ ಅಸಹಜವಾಗಿರ್ತಕ್ಕಂತಹ ಮರಣಗಳಾಯಿತು ಅಂತಾದರೆ ಅಂತಹ ಪ್ರೇತಗಳನ್ನು ಜ್ಯೋತಿಷ್ಯ ಮುಖಾಂತರವಾಗಿ ಕುಟುಂಬದಲ್ಲಿ ಎಷ್ಟು ತೊಂದರೆಗಳು ಅನ್ನುವಂಥದ್ದು ಜ್ಯೋತಿಷ್ಯದಲ್ಲಿ ಕಂಡುಬಂದಿದೆಯೋ ಅಂತಹ ಎಲ್ಲ ಪ್ರೇತಗಳನ್ನು ಆವಾಹನೆ ಮಾಡಿ ಅದಕ್ಕೆ ಸದ್ಗತಿಗಳನ್ನು ಕೊಡುವಂಥ ಕೆಲಸಗಳು. ಸದ್ಗತಿ ಅಂತ ಹೇಳಿದರೆ ಬೆಳಗ್ಗೆ ತ್ರಿಪಿಂಡೀಕರಣ ಶ್ರಾದ್ದ, ನಾರಾಯಣ ಬಲಿ, ತಿಲಹೋಮಾದಿಗಳನ್ನು ಮಾಡಿ, ವಿಷ್ಣು ಸಾಯುಜ್ಯ ಪೂಜೆಯನ್ನು ಮಾಡಿ ಈ ಅತೃಪ್ತವಾಗಿರ್ತಕ್ಕಂಥ ಆತ್ಮಗಳನ್ನು ಬಿಂಬದಲ್ಲಿ ಆವಾಹಿಸಲ್ಪಟ್ಟು ಅಂತಹ ಬಿಂಬಗಳನ್ನು ಪಿತೃಶಾಲೆಗೆ ಸೇರುವಂತೆ ಈ ಒಂದು ವಿಷ್ಣು ಸಾಯುಜ್ಯ ಪೂಜೆಯಲ್ಲಿ ಮಾಡುವಂಥ ಕೆಲಸಗಳಿಂದ ಪಿತೃ ಸಂಬಂಧಿತವಾಗಿರ್ತಕ್ಕಂಥ ದೋಷಗಳು ಅನ್ನುವಂಥದ್ದು ಶೀಘ್ರಾತಿ ಶೀಘ್ರವಾಗಿ ಪರಿಹಾರ ಆಗ್ತದೆ. ಈ ಪಿತೃದೋಷಗಳು ಆಯಿತು, ಸರ್ಪದೋಷಗಳು ಅನ್ನುವಂಥದ್ದಾಯಿತು. ಇನ್ನು ದೇವತಾ ತೃಪ್ತಿಗೆ ಮಾಡಬೇಕಾಗಿರುವಂಥದ್ದು ಔಷಧಗಳನ್ನು ಸೇವನೆ ಮಾಡುವಂಥದ್ದೆಲ್ಲ ಹೇಗೆ ಮಾಡಬೇಕು ಅಂತ ಕೇಳಿದರೆ, ಆ ದೋಷಗಳಿಗೆ ಪಿಶಂಗ ಮಂತ್ರ ಅನ್ನುವಂಥದ್ದು ಒಂದು ಮಂತ್ರ ಬರ್ತದೆ. ಅದಕ್ಕೆ ಕಲ್ಯಾಣಕ ಘೃತಾದಿಗಳು, ಈ ತುಪ್ಪ ಅನ್ನುವಂಥದ್ದು ಆಯುರ್ವೇದಿಕ್ ಶಾಪ್ನಲ್ಲಿ ಸಿಗ್ತದೆ. ಆ ತುಪ್ಪಕ್ಕೆ ಈ ಒಂದು ಪಿಶಂಗ ಮಂತ್ರವನ್ನು ಅಭಿಮಂತ್ರಣೆಗಳನ್ನು ಮಾಡಿ ಆ ತುಪ್ಪವನ್ನು ಪ್ರತಿನಿತ್ಯ ಗಂಡ ಹೆಂಡತಿ ಸೇವನೆಯನ್ನು ಮಾಡುವಂಥದ್ದು. ಇದೆಲ್ಲವೂ ಏನಾಗ್ತದೆ ಅಂತ ಕೇಳಿದರೆ ವಿಶೇಷವಾಗಿರ್ತಕ್ಕಂಥ ಫಲವನ್ನು ನಮಗೆ ಕೊಡ್ತದೆ. ಇನ್ನೊಂದು ದೃಷ್ಟಿಕೋನದಲ್ಲಿ ನೋಡುವಾಗ ಸ್ಥಳದೋಷಗಳು ಅಂತ. ಸ್ಥಳದೋಷ ಅಂತ ಹೇಳಿದರೆ ನಾವಿರುವಂಥ ಮನೆಯಲ್ಲಿ ಯಾವ ಭಾಗದಲ್ಲಿ ಸಂತಾನವನ್ನು ಅಪೇಕ್ಷೆ ಪಡುವಂತಹ ಗಂಡ ಹೆಂಡತಿ ಅನ್ನುವಂಥದ್ದು ಮಲಗುತ್ತಾರೆ, ಅರ್ಥಾತ್ ಮಲಗುವಂತಹ ದಿಕ್ಕು ಯಾವುದು ಅನ್ನುವಂಥದ್ದು ನಮಗೆ ಇಲ್ಲಿ ಗಮನಿಸಬೇಕಾಗ್ತದೆ. ಅಗ್ನಿಮೂಲೆಯಲ್ಲಿ ಮಾಸ್ಟರ್ ಬೆಡ್ರೂಮನ್ನು ಮಾಡಿ ಅಂತ ಹೇಳಿದರೆ ಪ್ರಧಾನವಾಗಿ ಗಂಡ ಹೆಂಡತಿ ಮನೆಯ ಯಜಮಾನ ಮಲಗುವಂಥ ಒಂದು ಕೊಠಡಿಯನ್ನು ಅಗ್ನಿಮೂಲೆಯಲ್ಲಿ ಮಾಡಿದಾಗ ಏನಾಗ್ತದೆ ಅಂತ ಕೇಳಿದರೆ, ಅಲ್ಲಿ ನಿಷೇಕ ಕಾರ್ಯಗಳನ್ನು ಮಾಡಿದಾಗ ಆ ಒಂದು ಬೀಜೋತ್ಪತ್ತಿಗೆ ಬೇಕಾಗಿರುವಂಥ ಶಕ್ತಿಗಳು ಅನ್ನುವಂಥದ್ದು ಆ ಒಂದು ಸ್ಥಳದೋಷದಿಂದನೇ ವಿವಾಹದ ನಂತರದಲ್ಲಿ ಆಗುವಂಥ ಸಂತಾನಕ್ಕೆ ಪ್ರತಿಬಂಧಕಗಳು ಬರ್ತದೆ. ಹಾಗಾಗಿ ಅಗ್ನಿಮೂಲೆಯಲ್ಲಿ ಯಾವುದೇ ಕಾರಣಕ್ಕೂ ಸಮೇತ ಈ ಸಂತಾನಕ್ಕೆ ತೊಂದರೆ ಇರುವಂಥ ದಂಪತಿಗಳು ಶಯ್ಯ ಅಂತ ಹೇಳಿದರೆ ಶಯನವನ್ನು ಅರ್ಥಾತ್ ಮಲಗುವಂಥದ್ದನ್ನು ನಿಷೇಧಿಸಬೇಕು ಅಥವಾ ಬೇರೆ ಭಾಗದಲ್ಲಿ ಮಲ್ಕೊಳ್ಬೇಕು. ಯಾಕೆ ಅಂತ ಕೇಳಿದರೆ ಆ ಒಂದು ಭಾಗ ಜ್ಯೋತಿಷ್ಯದಲ್ಲಿ ವಾಸ್ತುವಿನಲ್ಲಿ ಹೇಳಿರುವಂತೆ ಅಲ್ಲಿ ಯಾವುದೇ ಕೆಲಸಗಳನ್ನು ಮಾಡಿದರೂ ಅಗ್ನಿ ಅನ್ನುವಂಥದ್ದು ಬಿಡೋದಿಲ್ಲ. ಆದ ಕಾರಣದಿಂದ ಆ ಒಂದು ಜಾಗದಲ್ಲಿ ಸ್ಥಳದೋಷಗಳಿಂದಲೂ ಸಮೇತ ನಮ್ಮ ಜಾತಕ ಸರಿ ಇದೆ, ಹಾಗೆ ರಜೋದರ್ಶನಗಳು ಸರಿ ಇದೆ, ಮದುವೆ ಆದಂಥ ಸಮಯ ಸರಿ ಇದೆ, ಆದರೂ ನಮಗೆ ಸಂತಾನವಾಗ್ತಿಲ್ಲ ಅಂತ ಕಾರಣದಲ್ಲಿ ಈ ಒಂದು ಸ್ಥಳದೋಷ ಏನಾದರೂ ಮನೆಯಲ್ಲಿ ಉಂಟಾ ಅನ್ನುವಂಥ ವಿಚಾರಗಳನ್ನು ನಾವು ನೋಡಬೇಕಾಗ್ತದೆ.
ಯಾವಾಗ ಸ್ಥಳದೋಷಗಳನ್ನು ನಾವು ಪರಿಹಾರ ಮಾಡಿಕೊಳ್ತೇವೆ, ಆಗ ಆ ಒಂದು ದೋಷ ಅನ್ನುವಂಥದ್ದು ಪರಿಹಾರ ಆದಂಥ ನಂತರದಲ್ಲಿ ವಿವಾಹಕ್ಕೆ ಇರುವಂಥ ಪ್ರತಿಬಂಧಕ ಕಳಚಿ ಹೋಗ್ತದೆ, ಸಂತಾನಕ್ಕೆ ಇರುವಂಥ ದೋಷ ಅನ್ನುವಂಥದ್ದು ಕಳಚಿ ಹೋಗ್ತದೆ, ನಮಗೆ ಸಂತಾನಕ್ಕೆ ಯಾವುದೇ ಪ್ರತಿಬಂಧಕ ಇರೋದಿಲ್ಲ. ಆಗ ನಮಗೆ ಅನುಕೂಲತೆಗಳಾಗ್ತಾ ಹೋಗ್ತದೆ. ವಿವಾಹ ಪೂರ್ವದಲ್ಲಿ ಅಥವಾ ವಿವಾಹದ ನಂತರ ಸ್ವ ಇಚ್ಛೆಯಿಂದ ಅಥವಾ ನಮ್ಮ ಇಚ್ಛೆಯಿಂದ ಸ್ವಯಂ ಪ್ರೇರಿತವಾಗಿ ಗರ್ಭಪಾತಗಳನ್ನು ಮಾಡಿದಂಥದ್ದು, ಇದನ್ನು ನಿಮಗೆ ವೈದ್ಯರು ಹೇಳ್ತಾರೆ. ಗರ್ಭಪಾತಗಳನ್ನು ಸ್ವಯಂಕೃತವಾಗಿ ನೀವು ಮಾಡಿಕೊಳ್ಬಾರ್ದು, ಅಥವಾ ಹೆಚ್ಚು ಮಾಡಿದರೆ ಮುಂದೆ ಸಂತಾನಕ್ಕೆ ತೊಂದರೆ ಆಗ್ತದೆ, ಅಬಾರ್ಷನ್ ಮಾಡಿಸುವಂಥದ್ದು, ಇವೆಲ್ಲವೂ ಏನು ಮಾಡ್ತದೆ ಅಂತ ಕೇಳಿದರೆ ಸ್ವಯಂ ಪ್ರೇರಿತವಾಗಿ ನಮಗೆ ಸಂತಾನ ಬೇಡ ಅನ್ನುವಂಥ ವಿಚಾರಗಳಿಗಾಗಿ ಮತ್ತೆ ಮತ್ತೆ ಆ ಸಂತಾನದ ವಿಚಾರಗಳಿಗೆ ಇರುವಂತಹ ಜೀವಕೋಶಗಳಿಗೆ ಹಾನಿ ಆಗ್ತದೆ. ಆಗ ಸಂತಾನಕ್ಕೆ ಪ್ರತಿಬಂಧಕಗಳು ಅನ್ನುವಂಥದ್ದು ಬರ್ತಾ ಹೋಗ್ತದೆ. ತುಂಬ ದೊಡ್ಡ ಸಮಸ್ಯೆಗಳು ಅನ್ನುವಂಥದ್ದು ಈ ಜಾತಕದಲ್ಲಿ ದೋಷಾದಿಗಳಿದ್ದಾಗ ನಮಗೆ ಈ ರೀತಿಯಾಗಿರ್ತಕ್ಕಂಥ ದೋಷಗಳು ಅನ್ನುವಂಥದ್ದು ಬರ್ತಾ ಹೋಗ್ತದೆ. ಹಾಗಾಗಿ ಸಂತಾನ ಗೋಪಾಲಕೃಷ್ಣ ವ್ರತವನ್ನು ಸಮೇತ ಅತಿ ಶ್ರದ್ಧಾಭಕ್ತಿಯುತರಾಗಿ ಯಾರು ಮಾಡ್ತಾರೋ, ಹಾಗೆ ಈ ಸರ್ಪದೋಷಗಳನ್ನು ಪರಿಹಾರ ಮಾಡ್ಕೊಳ್ತಾರೋ, ಹಾಗೆ ಹಿರಿಯರನ್ನು ನೋಯಿಸಿದಂಥದ್ದಿತ್ತು ಅಂತಾದರೆ ಅದನ್ನು ಸರಿ ಮಾಡ್ಕೊಳ್ತಾರೋ, ಇವೆಲ್ಲವನ್ನು ಸರಿ ಮಾಡಿಕೊಳ್ಳುವಂಥದ್ದು ಮಾಡಬೇಕು. ಕೆಲವೊಬ್ಬರು ಹೇಳಿರ್ತೀರಿ, ಎಲ್ಲ ದೇವಸ್ಥಾನಗಳಿಗೆ ಹೋದೆ ಅಥವಾ ಎಲ್ಲ ಡಾಕ್ಟ್ರ್ ಹತ್ರ ಹೋಗಿದ್ದೇನೆ, ನನಗೆ ಸಂತಾನ ಆಗ್ತಾ ಇಲ್ಲ ಅಂತ ಹೇಳಿದರೆ, ಯಾಕಾಗಿ ಆಗ್ತಾ ಇಲ್ಲ ಅಂತ ಕೇಳಿದರೆ, ಕೆಲವೊಮ್ಮೆ ನಾವು ಹೇಳಿದಂಥ ಈ ಒಂದು ಸಮಸ್ಯೆಗಳು ಅನ್ನುವಂಥದ್ದಿದ್ದಾಗ ವೈದ್ಯರು ಕೊಡುವಂಥ ಔಷಧವೂ ಸಮೇತ ಆ ಒಂದು ವ್ಯಕ್ತಿಯ ದೇಹಕ್ಕೆ ಯಾವುದೇ ರೀತಿ ಪರಿಣಾಮಗಳನ್ನು ಉಂಟು ಮಾಡೋದಿಲ್ಲ. ಯಾಕೆ ಅಂತ ಕೇಳಿದರೆ ಆ ದೇವತಾ ಕೋಪ ಅನ್ನುವಂಥದ್ದು ಯಾವುದು ಪರಿಹಾರ ಆಗಲಿಕ್ಕೆ ಬಿಡೋದಿಲ್ಲ. ಮೊದಲು ನೀವು ದೇವರಿಗೆ ಮಾಡಬೇಕಾಗಿರುವಂತಹ ಅಥವಾ ದೇವತಾ ಕೋಪದಿಂದ ಅಥವಾ ನಿಮ್ಮ ಜಾತಕದ ಸಮಸ್ಯೆಗಳಿಂದ ಉಂಟಾದಂಥ ಸಮಸ್ಯೆಗಳಿದ್ದರೆ ಅವುಗಳನ್ನು ಮೊದಲು ಪರಿಹಾರ ಮಾಡಿಕೊಂಡು ತದನಂತರದಲ್ಲಿ ಬೇರೆ ಯಾವುದೇ ರೀತಿಯಾಗಿರ್ತಕ್ಕಂಥ ವೈದ್ಯಕೀಯ ಚಿಕಿತ್ಸೆಗಳನ್ನು ತೆಗೆದುಕೊಂಡ್ರೆ ಯಾವ ದೇವತಾ ಕೋಪ ಅನ್ನುವಂಥದ್ದು ಇದ್ದಾವೆಯೋ ಆ ದೇವತಾ ಕೋಪ ಅನ್ನುವಂಥದ್ದೇನೆ ನಮಗೆ ಅನುಗ್ರಹವಾಗಿ ನಿಲ್ತದೆ. ವೈದ್ಯರು ಕೊಡುವಂಥ ಚಿಕಿತ್ಸೆ ಅನ್ನುವಂಥದ್ದು ನಮ್ಮ ದೇಹದ ಮೇಲೆ ಪರಿಣಾಮವನ್ನು ಬೀರಿ ಆ ಸಂತಾನಕ್ಕೆ ಇರುವಂತಹ ಪ್ರತಿಬಂಧಕ ದೋಷಗಳನ್ನು ನಿವೃತ್ತಿ ಮಾಡಲಿಕ್ಕೆ ಬೇಕಾಗಿರುವಂಥ ಯೋಗಗಳನ್ನು ನಮಗೆ ಕೊಡ್ತದೆ ಅನ್ನುವಂಥ ವಿಚಾರಗಳು. ಹಾಗೆ ವೀಕ್ಷಕರೇ, ಇಂದಿನ ಒಂದು ಸಂಚಿಕೆಯಲ್ಲಿ ಸಂತಾನ ಸಂಬಂಧಿತವಾಗಿರುವಂತಹ ಸಮಸ್ಯೆಗಳು ಯಾವುದರಿಂದ ಉಂಟಾಗ್ತದೆ, ಅದನ್ನು ನಾವು ಪಡಿಲಿಕ್ಕೋಸ್ಕರವಾಗಿ ಬೇಕಾಗಿರುವಂತಹ ಉಪಾಯಗಳಾಗಿರಬಹುದು, ಅಥವಾ ಯಾವ ಸಮಸ್ಯೆಯಿಂದ ಉಂಟಾಗ್ತದೆ ಅನ್ನುವಂಥ ವಿಚಾರಗಳಿಗೆ ಯಾವ ರೀತಿ ಪರಿಹಾರ ಮಾಡಿಕೊಳ್ಬೇಕನ್ನುವಂಥ ವಿಚಾರಗಳನ್ನು ಇಂದಿನ ಸಂಚಿಕೆಯಲ್ಲಿ ನಾವು ತಿಳಿದುಕೊಂಡಿದ್ದೇವೆ. Zee Newsನ ಎಲ್ಲ ವೀಕ್ಷಕರಲ್ಲೂ ನಾವು ಪ್ರಾರ್ಥನೆ ಮಾಡುವಂಥದ್ದೇನು ಅಂತ ಕೇಳಿದರೆ, ನಮ್ಮ ತಲೆನೋವಿದೆಯೋ ಅಥವಾ ಕೈ ನೋವಿದೆಯೋ ಅಥವಾ ಮತ್ತು ಯಾವ ದೇಹದಲ್ಲಿ ಯಾವ ಭಾಗದಲ್ಲಿ ತೊಂದರೆ ಇದ್ದರೂ ಸಮೇತ ಹೇಗೆ ಉತ್ತಮವಾಗಿರುವಂತಹ ಒಂದು ಡಾಕ್ಟ್ರನ್ನು ಹುಡುಕಿ, ವೈದ್ಯರನ್ನು ಹುಡುಕಿ ಸ್ಕ್ಯಾನಿಂಗ್ ಮಾಡಿಸಿ ಅದಕ್ಕೆ ನಾವು ಪರಿಹಾರವನ್ನು ತೆಗೆದುಕೊಂಡು ಅದನ್ನು ತೆಗೆದುಕೊಳ್ತೇವೋ, ಅದೇ ರೀತಿಯಾಗಿ ಅನರ್ಥ ಕೊಡುವಂಥ ಯಾವುದೇ ಭಟ್ರ ಹತ್ರ ಆಗಲಿ ಅಥವಾ ಜ್ಯೋತಿಷ್ಯರ ಹತ್ರ ಆಗಲಿ ಅಥವಾ ಇನ್ಯಾವುದೇ ಅನರ್ಥಗಳು ನಿಮಗೆ ಅದು ಗೊತ್ತಾಗ್ತಾ ಹೋಗ್ತದೆ, ಈ ವ್ಯಕ್ತಿ ಸುಳ್ಳು ಹೇಳ್ತಾ ಇದ್ದಾನೆ ಅಂತ. ಅವೆಲ್ಲವನ್ನ ಮಾಡೋದ್ರಿಂದ ಯಾವುದೇ ರೀತಿ ಪರಿಹಾರಗಳು ಅನ್ನುವಂಥದ್ದು ಆಗೋದಿಲ್ಲ. ಹೇಗೆ ತಲೆನೋವು ನಮಗೆ ಬಂತು ಅಂತಾದರೆ ತಲೆನೋವಿಗೆ ಔಷಧವನ್ನು ನಾವು ತೆಗೆದುಕೊಳ್ತೇವೆಯೋ, ಹಾಗೆ ಸಂತಾನಕ್ಕೆ ಯಾವುದು ಕಾರಣ ಅನ್ನುವಂಥದ್ದನ್ನು ನಾವು ನೋಡಿ ಆ ಸಂತಾನಕ್ಕೆ ಕಾರಣವಾಗಿರುವಂಥ ದೋಷಗಳಿಗೆ ಪರಿಹಾರವನ್ನು ನಾವು ಮಾಡಿಕೊಳ್ಬೇಕು. ಅನರ್ಥಗಳನ್ನು ಕೊಡುವಂಥದ್ದು, ನಮ್ಮ ಪಕ್ಕದ ಮನೆಯವರು ಹೇಳಿದ್ರು ಈ ಪೂಜೆಯನ್ನು ಮಾಡಿದರೆ ಸಂತಾನ ಆಗ್ತದೆ, ಇನ್ನೊಬ್ಬರು ಹೇಳಿದರು ಈ ಪೂಜೆಯನ್ನು ಮಾಡಿದರೆ ಸಂತಾನ ಆಗ್ತದೆ, ಈ ದೇವಸ್ಥಾನಗಳಿಗೆ ಹೋದರೆ ಸಂತಾನ ಆಗ್ತದೆ ಅನ್ನುವಂಥದ್ದು ಶಾಸ್ತ್ರಗಳ ಇಲ್ಲೆಲ್ಲೂ ಉಲ್ಲೇಖ ಇಲ್ಲ. ಯಾಕೆ ಅಂದರೆ ನಾವು ಯಾವುದು ಶಾಸ್ತ್ರದಲ್ಲಿ ಉಲ್ಲೇಖ ಇಲ್ಲ ಅನ್ನುವಂಥದ್ದಾಗ್ತದೆಯೋ ಅದನ್ನು ಆಚರಣೆ ಮಾಡಿದರೆ ಅದರಿಂದ ಯಾವುದೇ ರೀತಿಯಾಗಿರ್ತಕ್ಕಂಥ ಫಲಗಳು ಅನ್ನುವಂಥದ್ದು ಬರೋದಿಲ್ಲ. ಈಗಿನ ಕಾಲಘಟ್ಟದಲ್ಲಿ ಎಲ್ಲ ಕಡೆಯಿಂದಲೂ ಮೋಸ ಪ್ರವೃತ್ತಿಯನ್ನು ಹೊಂದಿದಂಥ ಜನರಿರುವಾಗ ನಮ್ಮ ಸುತ್ತಲೂ ಮೋಸ ಮಾಡುವಂಥ ಜನ ವೈದ್ಯಕೀಯ ಕ್ಷೇತ್ರದಲ್ಲೂ ಇದ್ದಾರೆ, ಈ ಧಾರ್ಮಿಕ ಕ್ಷೇತ್ರದಲ್ಲೂ ಇದ್ದಾರೆ. ಹಾಗಾಗಿ ಸರಿಯಾಗಿ ಅಧ್ಯಯನ ಮಾಡಿದಂಥವ್ರ ಹತ್ರ ಹೋಗಿ ನಾವು ಯಾವಾಗ ಈ ಪೂಜೆ ಪುನಸ್ಕಾರಾದಿಗಳನ್ನು ಮಾಡಿಸ್ತೇವೆಯೋ ಆಗ ಭಗವಂತನ ಅನುಗ್ರಹ ಅನ್ನುವಂಥದ್ದು ನಮಗೆ ಆಗ್ತದೆ. ಅದೇ ರೀತಿಯಾಗಿ ಇದಕ್ಕೆ ಯಾವುದೋ ಶಾರ್ಟ್ಕಟ್ ಅನ್ನುವಂಥದ್ದಾಗಲಿ ಅಥವಾ ಇನ್ನೊಂದು ಯಾವುದೋ ತೊಂದರೆಗಳು ಅನ್ನುವಂಥದ್ದಾಗಲಿ ಇಲ್ಲಿ ಬರಲಿಕ್ಕೆ ಸಾಧ್ಯ ಆಗುವಂಥದ್ದು ಹೆಚ್ಚಿನ ಕಾಲ. ಯಾಕೆಂದರೆ ಸರಿಯಾಗಿರುವಂಥ ಔಷಧಿಯನ್ನು ತೆಗೆದುಕೊಂಡ್ರೆ ಮಾತ್ರ ನಮಗೆ ಸರಿಯಾಗಿರುವಂತಹ ರೋಗ ಅನ್ನುವಂಥದ್ದು ಗುಣವಾಗ್ತದೆ. ಯಾವುದ್ಯಾವುದೋ ಔಷಧಗಳನ್ನು ತೆಗೆದುಕೊಂಡ್ರೆ ಅದರಿಂದನೇ ತೊಂದರೆ ಆಗುವಂಥದ್ದು. ನಾವು ಹಿಂದೆ ಹೇಳಿದ್ವಿ, ಈಗ ಎರಡು ಮದುವೆ ಆಗುವಂಥ ಯೋಗಗಳಿಲ್ಲ ಅಂತಾದರೆ ನೀವು ಹೋಗ್ಬಿಟ್ಟು ಕದಳಿ ವಿವಾಹವನ್ನೇನಾದರೂ ಮಾಡಿದ್ರಿ ಅಂತಾದರೆ ಇರುವಂಥ ಒಂದು ಯೋಗನೇ ಹೋಗ್ಬಿಡತ್ತೆ ಅಂತ. ಹಾಗೆ ಇಲ್ಲಿ ಸಂತಾನದಲ್ಲೂ ಅಷ್ಟೇ, ನಮ್ಮ ದೇಹ ಅನ್ನುವಂಥದ್ದು ಎಕ್ಸ್ಪೆರಿಮೆಂಟ್ ಮಾಡುವಂಥ ಒಂದು ಅಂಶ ಅಲ್ಲ. ಯಾವುದ್ಯಾವುದೋ ಔಷಧಗಳನ್ನು ತೆಗೆದುಕೊಂಡ್ರೆ ಅದರಿಂದ ಇನ್ನೇನೇನೋ ಅನರ್ಥಗಳು ಅನ್ನುವಂಥದ್ದು ಉಂಟಾಗ್ತದೆ. ಅದಕ್ಕೆ ಹಿರಿಯರೆಲ್ಲರೂ ಇಂಗ್ಲೀಷ್ ಮೆಡಿಸನ್ನಿಗೆ ಮಾರು ಹೋಗ್ದಲೆ ಆಯುರ್ವೇದವನ್ನೇ ಯಾಕೆ ಮೊರೆ ಹೋಗಿದ್ರು ಅಂತಾದರೆ, ಆಯುರ್ವೇದಿಕ್ಕಲ್ಲಿ ಯಾವ ಮೆಡಿಸನ್ನನ್ನು ತಗೊಳ್ಳೋದಾದರೂ ಸಮೇತ ಗಿಡಮೂಲಿಕೆಗಳಿಂದ ಬಂದಂಥದ್ದೇ ಹೊರತು ನಮ್ಮ ದೇಹಕ್ಕಾಗಲಿ ಆರೋಗ್ಯಕ್ಕಾಗಲಿ ಯಾವುದೇ ರೀತಿ ಹಾನಿಯನ್ನುಂಟು ಮಾಡುವಂಥ ಯಾವುದೇ ಔಷಧಗಳಿಲ್ಲ. ಆಯುರ್ವೇದ ಸ್ವಲ್ಪ ತಡ ಆದರೂ ಸಮೇತ ಶಾಶ್ವತವಾಗಿರ್ತಕ್ಕಂಥ ಪರಿಹಾರಗಳು ಅನ್ನುವಂಥದ್ದು ಕೊಡ್ತದೆ. ಶಾಸ್ತ್ರದಲ್ಲಿ ಸಂತಾನ ಅನ್ನುವಂಥದ್ದು ನ್ಯಾಚುರಲ್ ಆಗಿ ಆಗಬೇಕಂದ್ರೆ ನಾರ್ಮಲ್ ಡೆಲಿವರಿಗೆ ಹೆಚ್ಚು ಪ್ರಾಶಸ್ತ್ಯ, ಆಗ ಮಗು ಆರೋಗ್ಯಕರವಾಗಿರ್ತಕ್ಕಂಥ ಜೀವನ ಹುಟ್ಟುತ್ತದೆ ಅನ್ನುವಂಥದ್ದು ಹೇಳಿದ್ದಾರೆ. ಆದರೆ ಇವತ್ತು ಅದು ಆಗದಲೇ ಇರುವಂಥ ರೀತಿಯಲ್ಲೇ ನಾವೆಲ್ಲ ಆಹಾರ ಪದ್ಧತಿಯನ್ನು ಇಟ್ಕೊಂಡಿದ್ದೇವೆ. ಅಥವಾ ಶೀಘ್ರಾತಿ ಶೀಘ್ರವಾಗಿ ಕೆಲವರು ನೋವಿಲ್ಲದ ರೀತಿಯಲ್ಲಿ ಅದನ್ನು ಪಡಿಬೇಕನ್ನುವಂಥ ದೃಷ್ಟಿಯಿಂದ ಯಾವುದ್ಯಾವುದೋ ಒಂದು ಪರಿಹಾರವನ್ನು ನೋಡ್ಕೊಂಡು ಹೋಗ್ತಾ ಇದ್ದಾರೆ. ಅವೆಲ್ಲವೂ ಸಮೇತ ಇಂದಿಗೆ ನಮಗೆ ಸುಖವನ್ನು ಕೊಟ್ಟರು ಮುಂದಿನ ದಿನಗಳಲ್ಲಿ ಏನು ಮಾಡ್ತದೆ, ಅದು ನಮ್ಮ ಆರೋಗ್ಯಕ್ಕೆ ತೊಂದರೆಯನ್ನು ಕೊಟ್ಟಿಡುವಂಥದ್ದು ಕಟ್ಟಿಟ್ಟ ಬುತ್ತಿ ಅನ್ನುವಂಥ ವಿಷಯ. ಹಾಗಾಗಿ ಜ್ಯೋತಿಷ್ಯದ ಮುಖಾಂತರವಾಗಿ ಬಂದಂಥ ಪರಿಹಾರಗಳನ್ನೇ ನಾವು ಮಾಡಿಕೊಂಡು ಹೋಗುವಂಥದ್ದು. ಜ್ಯೋತಿಷ್ಯದಲ್ಲಿ ಬಂದಂತಹ ಎಲ್ಲ ರೀತಿಯಾಗಿರುವಂಥದ್ದು ಶಾಸ್ತ್ರ ಪ್ರಮಾಣವಾಗಿರುವಂಥದ್ದು, ಊಹಾಪೋಹಗಳಲ್ಲ, ಕಪೋಲಕಲ್ಪಿತ ಕತೆಗಳಲ್ಲ. ಸರಿಯಾದ ರೀತಿಯಲ್ಲಿ ನಾವು ಸ್ಕ್ಯಾನಿಂಗ್ ಮಾಡಿದರೆ ಸರಿಯಾದ ರೀತಿಯಾಗಿರ್ತಕ್ಕಂಥ ರಿಸಲ್ಟ್ ಬರ್ತದೆ. ಎಲ್ಲಿ ದೋಷ ಇದೆ ಅದನ್ನು ನಾವು ಹೇಗೆ ಡಾಕ್ಟರ್ ಹತ್ರ ಸರಿ ಮಾಡ್ಕೊಳ್ತೇವೆಯೋ, ಜ್ಯೋತಿಷ್ಯ ಅನ್ನುವಂಥದ್ದು ಹಾಗೆ. ನಮ್ಮ ಜಾತಕವನ್ನು ವಿಮರ್ಶೆ ಮಾಡಿ ಅದರಿಂದ ಸಂಜನಿತವಾಗಿರ್ತಕ್ಕಂಥ ದೋಷಕ್ಕೆ ಯಾವ ಪರಿಹಾರವನ್ನು ಹೇಗೆ ಮಾಡಬೇಕು ಹಾಗೇ ಮಾಡಬೇಕು. ಈಗ ಸಂತಾನ ಇಲ್ಲ ಅಂದರೂ ಕೂಡಲೇ ಹೋಗ್ಬಿಟ್ಟು ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಆಶ್ಲೇಷ ಬಲಿ ಮಾಡಿದೆ, ಸರ್ಪ ಸಂಸ್ಕಾರ ಮಾಡಿದೆ ಅಂದರೆ ಆಗೋದಿಲ್ಲ. ಆ ಸರ್ಪ ಸಂಬಂಧಿತವಾಗಿರುವಂಥ ದೋಷಗಳು ಬಂದಿದೆ ಅಂತಾದರೆ ಅದಕ್ಕೆ ಯಾವ ರೀತಿ ಪರಿಹಾರ ಅನ್ನುವಂಥದ್ದಾಗಬೇಕು ಅದೇ ರೀತಿಯಾಗಿ ಪರಿಹಾರ ಆದರೆ ಮಾತ್ರ ಈ ಒಂದು ಸಂತಾನ ಸಂಬಂಧಿತವಾಗಿರುವಂಥ ದೋಷ ಅನ್ನುವಂಥದ್ದು ಹೋಗ್ತದೆ. ಹಾಗೆ ಶಾಸ್ತ್ರದಲ್ಲಿ ಇನ್ನೊಂದು ಹೇಳಿದ್ದಾರೆ, ಈ ಎಲ್ಲ ಪರಿಹಾರಾದಿಗಳನ್ನು ಮಾಡಿದ್ರೂ ಸಮೇತ ನಿಮ್ಮಲ್ಲಿ ಕೆಲವೊಂದು ದೋಷಗಳಿದ್ದಾಗ, ಸಂತಾನ ಅನ್ನುವಂಥದ್ದಾಗ್ದಲೇ ಇದ್ದಾಗ ಶಾಸ್ತ್ರದಲ್ಲಿ ಹೇಳಿರುವಂಥದ್ದು ದತ್ತುಪುತ್ರ ಸ್ವೀಕಾರ ವಿಧಿ. ಯಾಕೆಂದರೆ ಗಂಡ ಹೆಂಡತಿ ಇಲ್ಲ, ನಾನು ಡೈವರ್ಸ್ ಮಾಡ್ಕೊಳ್ಳೋದಿಲ್ಲ ಅಂತಾದಾಗ ಕೊನೆಯದಾಗಿ ಹೇಳಿರುವಂಥದ್ದು ದತ್ತುಪುತ್ರ ಸ್ವೀಕಾರ ವಿಧಿ. ಹಾಗಾಗಿ ಇವತ್ತು ನಾವು ಸಂತಾನದ ವಿಚಾರಗಳ ಬಗ್ಗೆ ವಿಶೇಷವಾಗಿರ್ತಕ್ಕಂಥ ವಿಚಾರಗಳನ್ನು ತೆಗೆದುಕೊಂಡಿದ್ದೇವೆ, ತಿಳಿದುಕೊಂಡಿದ್ದೇವೆ. ಎಲ್ಲರೂ ಇದೇ ರೀತಿಯಾಗಿ ನಾವು ಮುಂದುವರಿಯೋಣ, ಭಗವಂತನಿಂದ ಅನುಗ್ರಹ ಪಡೆಯೋಣ ಅನ್ನುವಂಥ ಹೇಳುವಂಥ ಮುಖಾಂತರವಾಗಿ Zee ನ್ಯೂಸಿನ ಎಲ್ಲ ವೀಕ್ಷಕರಿಗೂ ಸಮೇತ Akhanda Jyothishyaದಿಂದ ಶ್ರೀನಿಧಿ ಮಾಡುವಂತಹ ಶಿರಸಾಷ್ಟಾಂಗ ನಮಸ್ಕಾರಗಳು. ಎಲ್ಲರಿಗೂ ಶುಭವಾಗಲಿ.